ಸ್ವಾಮಿಯೇ ಶರಣಮಯ್ಯಪ್ಪ, ಪ್ರಭುವೇ ಶರಣಮಯ್ಯಪ್ಪ, ಬಾಂಧವರೇ ಶರಣಮಯ್ಯಪ್ಪ, ಆಶ್ರಿತ ವತ್ಸಲರೇ ಶರಣಮಯ್ಯಪ್ಪ, ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ,
ಶ್ರೀ ಸ್ವಾಮಿಯೇ ಮೂಲ ಗಣಪತಿ ಭಗವಾನೇ, ಸುಬ್ರಹ್ಮಣ್ಯ ಭಗವಾನೇ, ಪರಮಶಿವನೇ, ಸುತ್ತ ಮಲಗು ಮಾತಾವೇ, ಮೆಟ್ಲೆ ಒಡೆಯನೇ, ಅಧಿಪತಿಯೇ, ಸ್ವಾಮಿಯೇ, ಸ್ವಾಮಿಯೇ, ಸ್ವಾಮಿ ಪ್ರಿಯನೇ, ಸ್ವಾಮಿ ಪ್ರಿಯನೇ, ಅಭಿಷೇಕ ಪ್ರಿಯನೇ, ಅಭಿಷೇಕ ಪ್ರಿಯನೇ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ, ಸ್ವಾಮಿಯಪ್ಪ, ಅಯ್ಯಪ್ಪ, ಬಂದೇವಪ್ಪ, ಅಯ್ಯಪ್ಪ, ಕಾಪಾಡಪ್ಪ.
ಧಾರವಾಡ ನಗರದ ಕೃಷಿ ವಿಶ್ವವಿದ್ಯಾಲಯದ ಜಾಗದ ರಸ್ತೆಯ ಪಕ್ಕದಲ್ಲೇ ಸುಮಾರು ಒಂದು ಒಂದು ನಾಲ್ಕೈದು ಮೀಟರ್ ಒಳಗಡೆ ಇರ್ಬೋದು ಅಷ್ಟೇ. ಸೊ ಇಲ್ಲಿ ಅಯ್ಯಪ್ಪ ಸ್ವಾಮಿ ಮತ್ತು ಸುಬ್ರಹ್ಮಣ್ಯ ಇದು ಉದ್ಭವ ಆಗಿದೆಯೋ ಪ್ರತಿಷ್ಠಾಪನೆ ಮಾಡಿದಾರೋ ಒಂಥರ ಚಮತ್ಕಾರ ಇದು. ಇದೊಂದು ಪವಾಡ ಅಂತ ಹೇಳ್ಬೋದು. ಸೊ ಯಾರು ಹೇಗೆ ಯಾವ ರೀತಿ ಅಯ್ಯಪ್ಪ ಸ್ವಾಮಿಯ ಈ ಪೀರಿಯಡ್ನಲ್ಲೇ, ಅಂದರೆ ಈಗ ಶಬರಿಮಲೆ ಹೋಗುವಂಥ ಪೀರಿಯಡ್ನಲ್ಲೇ ಆದಂಥ ಈ ಮೂರ್ತಿಗಳ ಪ್ರತಿಷ್ಠಾಪನೆ ಅಥವಾ ಉದ್ಭವ ಆಗಿದೆಯೋ, ಯಾರೋ ಬಂದು ಪವಾಡ ರೀತಿಯ ಅದನ್ನು ಇದು ಮಾಡಿದಾರೋ ಪ್ರತಿಷ್ಠಾಪನೆ ಮಾಡಿದಾರೋ ಗೊತ್ತಿಲ್ಲ. ಮತ್ತು ಅತ್ಯಂತ ಶಾಸ್ತ್ರೋಕ್ತವಾಗಿದೆ. ಇದು ಯಾವ ರೀತಿ ಶಾಸ್ತ್ರದ ಪ್ರಕಾರ ಪ್ರತಿಷ್ಠಾಪನೆ ಆಗಬೇಕು ಅದೇ ಪ್ರಕಾರ ಪ್ರತಿಷ್ಠಾಪನೆ ಆಗಿದೆ. ಸೊ ಇದಕ್ಕೆ ಅಡ್ಡಿಪಡಿಸುವಂಥದ್ದು ಇಲ್ಲಿ ತನಕ ಯಾರೂ ಮಾಡಿಲ್ಲ, ಮಾಡಲೂಬಾರ್ದು. ಸೊ ಇದೇನು ಕಾಂಪ್ಲೆಕ್ಸ್ ಕಟ್ತಾ ಇಲ್ಲ, ಅಂಗಡಿ ಕಟ್ತಾ ಇಲ್ಲ, ಮನೆ ಕಟ್ತಾ ಇಲ್ಲ, ಅಥವಾ ಇನ್ಯಾವುದೇ ಅನೈತಿಕವಾದಂಥ ಇದು ಮಾಡ್ತಾ ಇಲ್ಲ. ಒಂದು ದೇವಸ್ಥಾನ. ಸೊ ದೇವಸ್ಥಾನ ಇದು ಎಲ್ಲರಿಗೂ ಸುಖ, ಶಾಂತಿ, ತೃಪ್ತಿ, ಆನಂದ ಕೊಡುವಂಥ ಒಂದು ಪವಿತ್ರವಾದಂಥ ನಮ್ಮ ದೇಶದಲ್ಲಿ ಇದೊಂದು ಪವಿತ್ರವಾದಂಥ ಸ್ಥಾನ ಇದು. ಸೊ ಈ ಈ ಸ್ಥಾನ ಹೀಗೆ ಇರುತ್ತೆ. ಅಕಸ್ಮಾತ್ ಇದಕ್ಕೆ ಯಾವುದೇ ಸರ್ಕಾರ ಆಗಲಿ ಅಥವಾ ಕೃಷಿ ವಿಶ್ವವಿದ್ಯಾಲಯದ ಯಾರೇ ಆಗಲಿ ವಿರೋಧ ಮಾಡಿದರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಪ್ರತಿಭಟನೆ ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲ, ಮಸೀದಿ ಒಂದು ಈಗ ಕೃಷಿ ವಿಶ್ವವಿದ್ಯಾಲಯದ ಜಾಗದಲ್ಲೇ ಇದೆ.
ಮತ್ತು ಕೃಷಿ ವಿಶ್ವವಿದ್ಯಾಲಯದ ಒಳಗಡೆಗೆ ಒಂದು ಎಂಟತ್ತು ಗೋರಿಗಳಿದ್ದಾವೆ, ಅದನ್ನೂ ತೆಗಿಬೇಕು. ಇದನ್ನೇನಾದರೂ ಮುಟ್ಟಿದ್ರೆ ಅದನ್ನು ತೆಗಿಬೇಕು. ಅದನ್ನು ತೆಗೆಯುವವರೆಗೆ ನಾವು ಇದನ್ನು ಮುಟ್ಟಕ್ಕೆ ಕೊಡುವುದಿಲ್ಲ. ಸೊ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ವಿ, ಇದು ಯಾವುದೇ ರೀತಿಯ ಆರ್ಥಿಕ ಅಥವಾ ಇನ್ಯಾವುದೋ ಕಮರ್ಷಿಯಲ್ ಗೋಸ್ಕರ ಅಲ್ಲ. ಅತ್ಯಂತ ಪವಿತ್ರ ಪುಣ್ಯದ ಒಂದು ಈ ಸಂದರ್ಭದಲ್ಲೇ, ಮಕರ ಒಂದು ಜ್ಯೋತಿಯ ಈ ಸಂದರ್ಭದಲ್ಲಿ ಆದಂಥದ್ದು ನನಗನ್ನಿಸುತ್ತೆ ಧಾರವಾಡ ನಗರ, ಧಾರವಾಡ ಜಿಲ್ಲೆಗೆ ಒಂದು ಒಳ್ಳೆಯ ಸಂದೇಶ ಕೊಡೋಗೋಸ್ಕರನೇ ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಮುಂದಿನ ದಿನಗಳಲ್ಲಿ ನೋಡ್ರಿ, ಇದು ಪ್ರತಿಷ್ಠಾಪನೆ ಆದ ತಕ್ಷಣನೇ ಧಾರವಾಡ ಪ್ರತ್ಯೇಕ ಪಾಲಿಕೆ ಆಯಿತು. ಸೊ ಶುಭ ಶುಭ ಸಂಕೇತಗಳಿವೆಲ್ಲ. ಸೊ ಹಾಗಾಗಿ ನಾನು ಹೇಳೋದು, ಇದನ್ನು ಯಾವುದೇ ಸಂದರ್ಭದಲ್ಲಿ ಇದನ್ನು ಮುಟ್ಟಿದರೆ ನಾವು ಅಗ್ರಿಕಲ್ಚರ್ ನೀವು ಏನಿದ್ದೀರಲ್ಲ, ನಾವು ನಿಮ್ಮನ್ನ ಬಿಡುವುದಿಲ್ಲ. ಹೋರಾ ಉಗ್ರವಾದಂಥ ಹೋರಾಟ ಮಾಡಬೇಕಾಗತ್ತೆ. ಮಸೀದಿಯನ್ನು ತೆಗಿಬೇಕಾಗತ್ತೆ, ಅಲ್ಲಿ ಗೋರಿಗಳನ್ನು ತೆಗಿಬೇಕಾಗತ್ತೆ. ಸೊ ಆ ಅದನ್ನು ಮಾಡದೆ ಇದನ್ನೇನಾದರೂ ಮಾಡಿದರೆ ನಾವು ಇದರ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತನ್ನುವಂಥದ್ದು ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.
ಸರ್, ಅವ್ರು ಯಾರು ಸಂಪರ್ಕಕ್ಕೆ ಸಿಗ್ತಿಲ್ಲ ಸರ್, ಭೇಟಿ ಆಗೋರು ಸಿಗ್ತಿಲ್ಲ. ತಮ್ಮ ಏನು ನಿಲುವನ್ನೇ ಸರ್ ಇನ್ನೂ ತೋರಿಸಿಲ್ಲ.
ನೋಡಿ, ನಾನು ಪ್ರವಾಸದಲ್ಲಿದ್ದೆ, ಈಗ ಸಾಯಂಕಾಲ ಬಂದಿದ್ದೀನಿ. ನಾಳೆ ಅವರ ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನಾವಂತೂ ಈಗ ರಾತ್ರಿ ದೇವಸ್ಥಾನ ಕಟ್ಟೋರು. ಸೊ ಇದನ್ನು ತಾತ್ಪೂರ್ತಿಕವಾದಂಥದ್ದು ಒಂದು ಶೆಡ್ ಗಿಡ್ ಹಾಕಿ ಅದಕ್ಕೊಂದು ಆಶ್ರಯ ಕೊಟ್ಟು, ಮತ್ತು ನಾಳೆ ಅಥವಾ ನಾಡದ್ದು ಈಗೆಲ್ಲ ಚರ್ಚೆ ಮಾಡ್ತಾ ಇದ್ದೀವಿ, ಎಲ್ಲರೂ ಬಂದಿದ್ದಾರೆ. ಸೊ ಅವ್ರ ಜೊತೆ ಚರ್ಚೆ ಮಾಡಿದೆ ಇಡೀ ಧಾರವಾಡ ನಗರದ ಎಲ್ಲ ಅಯ್ಯಪ್ಪ ಸ್ವಾಮಿ ಮಂಡಳಿಯವರು ಗುರುಸ್ವಾಮಿಗಳನ್ನು ಕರೆಸಿ ಇಲ್ಲೇ ಒಂದು ದೊಡ್ಡ ಶಾಮ್ಯಾನ ಹಾಕಿ ಇಲ್ಲೇ ಪೂಜೆ ಮಾಡಿ ಇಲ್ಲೇ ಅನ್ನದಾನ ಮಾಡುವಂಥದ್ದು ನಿಶ್ಚಯವನ್ನು ಮಾಡ್ತಾ ಇದ್ದೀವಿ ನಾವು.